ಒಬ್ಬ ಹನ್ನೆರಡು ವರ್ಷದ ಹುಡುಗ ಒಂದು ದಿನ ತನ್ನ ಉಟ್ಟ ಬಟ್ಟೆಯಲ್ಲಿಯೇ ಮನೆಯನ್ನು ಬಿಟ್ಟು ಹೋದನು. ಅವನು ತುಂಬಾ ವರ್ಷಗಳಾದರೂ ಮನೆಗೆ ಬರಲಿಲ್ಲ. ಹತ್ತಿರ ಹತ್ತಿರ ಅವನಿಗೆ ಸುಮಾರು ಮೂವತ್ತು ವರ್ಷವಾದಾಗ ಅವನು ಮನೆಗೆ ಮರಳಿ ಬಂದನು. ಅದು ಕೂಡ ಅವನು ಕೋಟ್ಯಾಧಿಪತಿಯಾಗಿ ಮನೆಗೆ ಮರಳಿದನು. ಅವನು ಮನೆಗೆ ಮರಳಿ ಬಂದಾಗ ಅವನ ಹಿಂದೆ ಸುಮಾರು ಹತ್ತರಿಂದ ಹದಿನೈದು ದುಬಾರಿ ಕಾರುಗಳಿದ್ದವು. ಆ ಗಾಡಿಯ ಸದ್ದು ಆ ಹಳ್ಳಿಯ ಎಲ್ಲಾ ಕಡೆ ಹರಡಿತ್ತು. ಯಾವ ಹುಡುಗ ಸತ್ತು ಹೋಗಿದ್ದಾನೆಂದು ತಿಳಿದುಕೊಂಡಿದ್ದರೋ ಆ ಹುಡುಗ ಕೋಟ್ಯಾಧಿಪತಿಯಾಗಿ ಮನೆಗೆ ಮರಳಿ ಬಂದಿದ್ದನು ಮತ್ತು ಅವನು ಒಳ್ಳೆಯ ಸೂಟು ಬೂಟು ಧರಿಸಿದ್ದನು. ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಬಾಡಿಗಾರ್ಡ್ ಇದ್ದರು. ಫಾರ್ಚುನರ್, ಸ್ಕಾರ್ಪಿಯೋದಂತಹ ದುಬಾರಿ ಗಾಡಿಗಳು ಅವನ ಹಿಂದೆ ಹಿಂದೆ ಬರುತ್ತಿದ್ದವು. ಅವನ ತಂದೆ ತಾಯಿ ಅವನನ್ನು ನೋಡಿ ಗುರುತು ಹಿಡಿಯಲಿಲ್ಲ. ಏಕೆಂದರೆ ಅವನ ತಂದೆ ತಾಯಿ ಅವನು ಸತ್ತು ಹೋಗಿದ್ದಾನೆಂದು ಅವನನ್ನು ಮರೆತು ಬಿಟ್ಟಿದ್ದರು. ಅವನು ಸತ್ಯ ಹೇಳಿದಾಗ ಅವನ ತಂದೆ ತಾಯಿಗಳು ದುಃಖಿಸಿ ದುಃಖಿಸಿ ಅಳತೊಡಗಿದರು. ಅವನನ್ನು ತಬ್ಬಿಕೊಂಡು ಜೋರಾಗಿ ಒಂದೇ ಸಮನೆ ಅಳುತ್ತಿದ್ದರು. ಅವನು ಹನ್ನೆರಡು ವರ್ಷದವನಿದ್ದಾಗ ಮನೆ ಬಿಟ್ಟು ಹೋಗಲು ಕಾರಣವೇನು? ಅವನು ತುಂಬಾ ಬಡವನಾಗಿದ್ದರೂ ಹೇಗೆ ಅಷ್ಟು ದೊಡ್ಡ ಕೋಟ್ಯಾಧಿಪತಿಯಾದ? ಹತ್ತು ಹದಿನೈದು ವರ್ಷದ ಒಳಗೆ ಅವನ ಜೀವನದಲ್ಲಿ ಅಂಥದ್ದು ಏನಾಯಿತು? ಬನ್ನಿ ತಿಳಿದುಕೊಳ್ಳೋಣ. ಈ ಸತ್ಯ ಘಟನೆ ಛತ್ತೀಸ್ಗಢದ ಒಂದು ಹಳ್ಳಿಯಲ್ಲಿ ನಡೆದಿತ್ತು. ಆ ಊರಿನಲ್ಲಿ ಉದಯ್ ಎನ್ನುವ ಹೆಸರಿನ ಒಬ್ಬ ಹುಡುಗನಿದ್ದನು. ಅವನಿಗೆ ಹನ್ನೆರಡು ವರ್ಷವಾದಾಗ ಕೆಲವು ದಿನಗಳ ಹಿಂದೆ ಉದಯನ ಅಮ್ಮನಿಗೆ ಆಪರೇಷನ್ ಆಗಿತ್ತು. ಉದಯನ ಅಮ್ಮನಿಗೆ ಒಂದು ಕಾಯಿಲೆ ಇತ್ತು. ಅವರ ಆಪರೇಷನ್ಗೆ ತುಂಬಾ ಹಣ ಖರ್ಚಾಗಿತ್ತು. ಈ ಕಾರಣದಿಂದಾಗಿ ಉದಯನ ತಂದೆ ಹಳ್ಳಿಯ ಜಮೀನ್ದಾರರಿಂದ ಮೂರು ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ದರು. ಅವರಿಗೆ ಸರಿಯಾದ ಸಮಯಕ್ಕೆ ಹಣ ಹಿಂತಿರುಗಿಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಸಾಲ ಕೊಟ್ಟ ಜಮೀನ್ದಾರನು ಉದಯನ ಮನೆಗೆ ಬಂದನು. ಉದಯನ ತಂದೆ ಇವರು ಸಾಲ ಕೇಳಲು ಬಂದಿರಬಹುದು ಎಂದು ಹೆದರಿಕೊಂಡಿದ್ದರು. ಆದರೆ ಉದಯನ ತಂದೆಗೆ ಸಾಲ ಹಿಂತಿರುಗಿಸುವಷ್ಟು ಸಾಮರ್ಥ್ಯ ಇರಲಿಲ್ಲ. ಅವನ ಹತ್ತಿರ ಅಷ್ಟೊಂದು ಹಣವೂ ಇರಲಿಲ್ಲ. ಈ ಕಾರಣದಿಂದಾಗಿ ಅವರು ಇರುವ ಸ್ವಲ್ಪ ಜಮೀನನ್ನು ಜಮೀನ್ದಾರರಿಗೆ ಒಪ್ಪಿಸಿದರು. ಜಮೀನ್ದಾರರು ಅವರಿಗೆ ಹೇಳಿದರು, ನೀವು ಮೂರು ಲಕ್ಷ ರೂಪಾಯಿಯನ್ನು ಬಡ್ಡಿ ಸಮೇತ ಹಿಂತಿರುಗಿಸುವವರೆಗೂ ನಾನು ಆ ಜಮೀನನ್ನು ನಿಮಗೆ ಕೊಡುವುದಿಲ್ಲ. ಅವರ ಪೂರ್ತಿ ಪರಿವಾರದಲ್ಲಿ ದುಃಖ ಮತ್ತು ಮೌನ ಆವರಿಸಿತು. ಏಕೆಂದರೆ ಅವರ ಹತ್ತಿರ ಇರುವುದು ಸ್ವಲ್ಪ ಜಮೀನು ಮಾತ್ರ. ಅದರಲ್ಲೇ ಅವರು ಧಾನ್ಯಗಳನ್ನು ಬೆಳೆದು ಜೀವನ ನಡೆಸುತ್ತಿದ್ದರು. ಆ ದಿನ ಸಂಜೆಯ ಸಮಯವಾಗಿತ್ತು. ಉದಯ್ ಮತ್ತು ಉದಯನ ತಂಗಿ ಮತ್ತು ಉದಯನ ತಂದೆ ತಾಯಿ ಒಂದು ಜಾಗದಲ್ಲಿ ಕುಳಿತುಕೊಂಡಿದ್ದರು. ತಂದೆ ತಾಯಿ ಮಾತನಾಡಿಕೊಳ್ಳುತ್ತಿರುವುದನ್ನು ಉದಯ್ ಮೌನವಾಗಿ ಕೇಳಿಸಿಕೊಳ್ಳುತ್ತಿದ್ದನು. ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಹೇಳುತ್ತಿದ್ದರು, ನಮ್ಮ ಹತ್ತಿರ ಇರುವ ಚಿಕ್ಕ ಜಮೀನು ಕೂಡ ಈಗ ಬೇರೆಯವರ ಕೈಯಲ್ಲಿದೆ. ಅದನ್ನು ಹೇಗಾದರೂ ಮಾಡಿ ಬಿಡಿಸಿಕೊಳ್ಳಬೇಕು. ವ್ಯವಸಾಯ ಮಾಡದಿದ್ದರೆ ನಾವು ಏನು ತಿನ್ನುವುದು? ನಮ್ಮ ಹತ್ತಿರ ಅಷ್ಟೊಂದು ಹಣವಿಲ್ಲ. ನಾವು ಮೂರು ಲಕ್ಷ ರೂಪಾಯಿಯನ್ನು ಎಲ್ಲಿಂದ ವ್ಯವಸ್ಥೆ ಮಾಡುವುದು? ಉದಯ್ ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದನು. ಉದಯ್ ತಂದೆ ತಾಯಿಗಳ ಮಾತನ್ನು ಕೇಳಿ ತುಂಬಾ ನೋವನ್ನು ಅನುಭವಿಸುತ್ತಿದ್ದನು. ಉದಯ್ ತೆಗೆದುಕೊಂಡ ಒಂದು ನಿರ್ಧಾರ ಅವನ ಜೀವನವನ್ನೇ ಬದಲಾಯಿಸಿತು. ಉದಯ್ ತನ್ನ ತಂದೆ ತಾಯಿಗೆ ಏನನ್ನೂ ಹೇಳಲಿಲ್ಲ. ಆದರೆ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದ. ಅವನು ಉಟ್ಟ ಬಟ್ಟೆಯಲ್ಲಿಯೇ ಮನೆಯನ್ನು ಬಿಟ್ಟು ಹೊರಟು ಹೋದನು. ಅವನು ಮನೆಯಿಂದ ಹೊರಟು ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಹೋಗಿ ಕುಳಿತುಕೊಂಡನು. ಟ್ರೈನ್ ಬಂದ ತಕ್ಷಣ ಅವನು ಆ ಟ್ರೈನ್ನಲ್ಲಿ ಹೋಗಿ ಕುಳಿತುಕೊಂಡನು. ಟಿಕೆಟ್ ತೆಗೆದುಕೊಳ್ಳಲು ಅವನ ಹತ್ತಿರ ಹಣವಿರಲಿಲ್ಲ. ಆದರೂ ಅವನು ಟ್ರೈನ್ ಒಳಗೆ ಹೋಗಿ ಕುಳಿತುಕೊಂಡನು. ಟ್ರೈನ್ ನೇರವಾಗಿ ಸೂರತ್ಗೆ ಹೋಗಿ ತಲುಪಿತು. ಅವನು ಅದೇ ಸ್ಟೇಷನ್ನಲ್ಲಿ ಇಳಿದುಕೊಂಡ. ಅವನ ಹತ್ತಿರ ಊಟ ಮಾಡಲು ಕೂಡ ಹಣವಿಲ್ಲದಿದ್ದರಿಂದ ಅವನು ಹಸಿವಿನಿಂದ ಕಂಗಾಲಾಗಿದ್ದ.
ಈಗ ಉದಯನು ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಬಂದು ಅಲ್ಲಿಯ ವಾತಾವರಣವನ್ನು ನೋಡಿ ಅವನು ಗಾಬರಿಯಾದನು. ಯಾಕೆಂದರೆ ಅವನು ಚಿಕ್ಕವನಿದ್ದಾಗಿನಿಂದ ಹಳ್ಳಿಯಲ್ಲಿಯೇ ವಾಸವಾಗಿದ್ದ. ಅವನು ಜೀವನದಲ್ಲಿ ಮೊದಲ ಬಾರಿಗೆ ನಗರಕ್ಕೆ ಬಂದಿದ್ದ. ಎಷ್ಟೆಲ್ಲ ಜನರು, ದೊಡ್ಡ ದೊಡ್ಡ ಕಟ್ಟಡಗಳು, ಎಲ್ಲ ಕಡೆ ಗಾಡಿಗಳು ಓಡಾಡುತ್ತಿರುವುದನ್ನು ನೋಡಿದನು. ಇದನ್ನೆಲ್ಲ ನೋಡಿ ಅವನು ದಂಗಾದನು. ಅವನು ತುಂಬಾ ಧೈರ್ಯವಂತನಾಗಿದ್ದ. ಹಸಿವೆಯಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದನು. ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಂದು ಡಾಬಾ ಕಾಣಿಸಿತು. ಅವನು ಹಸಿವೆಯಿಂದ ಕಂಗಾಲಾಗಿದ್ದರಿಂದ ಡಾಬಾ ಒಳಗೆ ಹೋದನು. ಡಾಬಾದ ಹೊರಗಡೆ ತುಂಬಾ ಟ್ರಕ್ ನಿಂತಿದ್ದು ಜನ ಊಟ ತಿಂಡಿ ತಿನ್ನುತ್ತಿದ್ದರು. ಅವನು ಅಲ್ಲಿ ಕುಳಿತು ತಿಂಡಿ ತಿನ್ನುತ್ತಿರುವ ಒಬ್ಬ ವ್ಯಕ್ತಿಯ ಹತ್ತಿರ ಹೋಗಿ ಕೇಳಿದನು, ಅಣ್ಣ, ನನಗೆ ದಯವಿಟ್ಟು ಒಂದು ಕೆಲಸ ಕೊಡಿ. ನೀವು ಯಾವುದೇ ಕೆಲಸ ಕೊಟ್ಟರೂ ನಾನು ಶ್ರದ್ಧೆಯಿಂದ ಮಾಡುತ್ತೇನೆ. ಆ ವ್ಯಕ್ತಿ ಹೇಳಿದ, ನನ್ನಲ್ಲಿ ಯಾವುದೇ ಕೆಲಸ ಇಲ್ಲ. ನೀನು ಡಾಬಾ ಓನರನ್ನು ಕೇಳು. ಡಾಬಾದಲ್ಲಿ ತುಂಬಾ ಕೆಲಸಗಳಿರುತ್ತವೆ. ಅವರು ನಿನಗೆ ಯಾವುದಾದರೂ ಒಂದು ಕೆಲಸವನ್ನು ಕೊಡಬಹುದು. ಆ ಹುಡುಗ ಡಾಬಾ ಓನರ್ ಹತ್ತಿರ ಹೋಗಿ ಹೇಳಿದನು, ಅಣ್ಣ, ನನಗೆ ಒಂದು ಕೆಲಸ ಕೊಡಿ. ನೀವು ಸಂಬಳ ಕೊಡದಿದ್ದರೂ ನಡೆಯುತ್ತದೆ. ನನಗೆ ಊಟ ನೀಡಿದರೆ ಸಾಕು. ನೀವು ಹೇಳಿದ ಕೆಲಸವನ್ನು ಮಾಡುತ್ತೇನೆ. ಇದನ್ನು ಕೇಳಿಸಿಕೊಂಡ ಆ ಟ್ರಕ್ ಡ್ರೈವರ್, ಈ ಹುಡುಗ ಕೇವಲ ತನ್ನ ಹೊಟ್ಟೆಪಾಡಿಗಾಗಿ ಕೆಲಸವನ್ನು ಮಾಡುತ್ತಿದ್ದಾನೆ, ಹಣ ಗಳಿಸಬೇಕೆಂದುಕೊಂಡು ಅಲ್ಲ. ಇವನನ್ನು ನನ್ನ ಜೊತೆ ಇರಿಸಿಕೊಂಡು ಯಾವುದಾದರೂ ಒಂದು ಕೆಲಸವನ್ನು ಕೊಡಬೇಕು ಎಂದುಕೊಂಡ. ಆ ಹುಡುಗನನ್ನು ವಾಪಸ್ ತನ್ನ ಬಳಿಗೆ ಕರೆಸಿಕೊಂಡನು ಮತ್ತು ಅವನಿಗೆ ಊಟವನ್ನು ಕೊಡಿಸಿ ತನ್ನ ಜೊತೆ ಕರೆದುಕೊಂಡು ಹೋದನು. ಉದಯ್ ಟ್ರಕ್ಕಿನಲ್ಲಿ ಯಾವುದಾದರೂ ಕೆಲಸಗಳು ಇದ್ದರೆ ಮಾಡುತ್ತಿದ್ದನು. ಮತ್ತು ಟ್ರಕ್ ಡ್ರೈವರ್ ಯಾವುದಾದರೂ ವಸ್ತುಗಳು ಬೇಕಿದ್ದರೆ ಅವನನ್ನು ಕಳುಹಿಸಿ ತರಿಸಿಕೊಳ್ಳುತ್ತಿದ್ದನು. ಹೀಗೆ ಅವನ ಜೀವನ ಕಳೆಯುತ್ತಿತ್ತು. ಈಗ ಉದಯ್ ದೊಡ್ಡವನಾಗಿದ್ದ. ಅವನು ಒಂದು ದಿನ ಡ್ರೈವರ್ ಹತ್ತಿರ ತಾನು ಡ್ರೈವಿಂಗ್ ಕಲಿತುಕೊಳ್ಳಬೇಕೆಂಬ ಆಸೆಯನ್ನು ವ್ಯಕ್ತಪಡಿಸಿದನು. ಡ್ರೈವರ್ ಅದನ್ನು ಒಪ್ಪಿಕೊಂಡು ಅವನಿಗೆ ಡ್ರೈವಿಂಗ್ ಕಲಿಸಲು ಪ್ರಾರಂಭಿಸಿದನು. ಉದಯ್ ಟ್ರಕ್ಕಿನಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನು ಡ್ರೈವರ್ ಡ್ರೈವಿಂಗ್ ಮಾಡುವುದನ್ನು ಪ್ರತಿನಿತ್ಯ ನೋಡುತ್ತಿದ್ದನು. ಹೀಗಾಗಿ ಅವನು ಬಹುಬೇಗನೆ ಡ್ರೈವಿಂಗ್ ಕಲಿತುಕೊಂಡನು. ಈಗ ಅವನು ಟ್ರಕ್ಕನ್ನು ಲೀಲಾಜಾಲವಾಗಿ ಓಡಿಸಲು ಕಲಿತುಕೊಂಡಿದ್ದನು. ಆದರೆ ಅವನಿಗೆ ಹದಿನೆಂಟು ವರ್ಷ ತುಂಬಿರದ ಕಾರಣ ಡ್ರೈವಿಂಗ್ ಲೈಸೆನ್ಸ್ ಅವನ ಬಳಿ ಇರಲಿಲ್ಲ. ಹಾಗಾಗಿ ಡ್ರೈವರ್ ಅವನಿಗೆ ಹೆಚ್ಚು ಸಮಯ ಟ್ರಕ್ಕನ್ನು ಚಲಾಯಿಸಲು ಕೊಡುತ್ತಿರಲಿಲ್ಲ. ಹೀಗಾಗಿ ಅವನು ಎಂದಿನಂತೆ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಇರುತ್ತಿದ್ದನು. ಹೀಗೆ ಅವನ ಜೀವನ ಮುಂದುವರೆದಿತ್ತು. ಈಗ ಉದಯನಿಗೆ ಹದಿನೆಂಟು ವರ್ಷ ತುಂಬಿತ್ತು. ಅವನು ಡ್ರೈವಿಂಗ್ ಲೈಸೆನ್ಸ್ ಅನ್ನು ಮಾಡಿಕೊಂಡಿದ್ದನು. ಕೆಲವು ತಿಂಗಳು ಅದೇ ಟ್ರಕ್ಕಿನಲ್ಲಿ ಡ್ರೈವಿಂಗ್ ಮಾಡಿಕೊಂಡಿದ್ದನು. ಆನಂತರ ಅವನು ಒಂದು ಟ್ರಕ್ ಅನ್ನು ಬಾಡಿಗೆ ಪಡೆದುಕೊಂಡು ಡ್ರೈವಿಂಗ್ ಮಾಡುತ್ತಿದ್ದನು. ಈಗ ಅವನು ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಸಂಪಾದಿಸುತ್ತಿದ್ದನು. ಈಗ ಅವನ ಜೀವನ ಒಳ್ಳೆಯ ರೀತಿಯಿಂದ ನಡೆಯುತ್ತಿತ್ತು. ಅವನು ಸಂಪಾದಿಸಿದ ಹಣದಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಡುತ್ತಾ ಬಂದನು. ಒಂದು ದಿನ ಅವನು ಟ್ರಕ್ ಅನ್ನು ಲೋಡ್ ಮಾಡಿಕೊಂಡು ಮುಂಬೈ ಕಡೆಗೆ ಅನ್ಲೋಡ್ ಮಾಡಲು ಹೋಗುತ್ತಿದ್ದನು. ಆಗ ರಸ್ತೆ ಮಧ್ಯದಲ್ಲಿ ಒಂದು ಕಾರ್ ಆಕ್ಸಿಡೆಂಟ್ ಆಗಿರುವುದನ್ನು ನೋಡಿದನು. ಅದು ರಾತ್ರಿಯ ಸಮಯವಾಗಿತ್ತು. ಕಾರ್ ತುಂಬಾ ಭಯಾನಕವಾಗಿ ಆಕ್ಸಿಡೆಂಟ್ ಆಗಿತ್ತು. ಉದಯ್ ಟ್ರಕ್ ಅನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿ ಅಲ್ಲಿ ಹೋಗಿ ನೋಡಿದನು. ಕಾರಿನಲ್ಲಿದ್ದ ಏರ್ ಬ್ಯಾಗ್ ಓಪನ್ ಆಗಿದ್ದವು. ಅದರಲ್ಲಿ ಒಬ್ಬಳು ಮಹಿಳೆ ತುಂಬಾ ಗಂಭೀರವಾಗಿ ಗಾಯವಾಗಿ ಬಿದ್ದಿದ್ದಳು. ಅವನು ಆ ಮಹಿಳೆಯನ್ನು ಕಾರಿನಿಂದ ತುಂಬಾ ಪ್ರಯಾಸಪಟ್ಟು ಹೊರಗಡೆ ತಂದನು. ಮತ್ತು ಅವಳನ್ನು ತನ್ನ ಟ್ರಕ್ಕಿನಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಅವನು ಆ ಮಹಿಳೆಯನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದನು.
ಮತ್ತು ಎರಡು ಮೂರು ದಿನ ಅಲ್ಲೇ ಉಳಿದುಕೊಂಡನು. ಎರಡು ದಿನಗಳ ನಂತರ ಆ ಮಹಿಳೆಗೆ ಪ್ರಜ್ಞೆ ಬಂದಿತು. ಆಗ ಉದಯ್ ಅವಳ ಹತ್ತಿರ ಹೋಗಿ ಹೇಗಿದ್ದೀರಿ, ಈಗ ಪರವಾಗಿಲ್ವಾ ಎಂದು ವಿಚಾರಿಸಿಕೊಂಡನು. ಆ ಮಹಿಳೆ ಉದಯನನ್ನು ನೋಡಿ ಅವನಿಗೆ ಕೃತಜ್ಞತೆಗಳನ್ನು ಹೇಳಿದರು. ನೀನು ನನ್ನ ಜೀವವನ್ನು ಉಳಿಸಿದ್ದೀಯಾ, ನೀನು ಇಲ್ಲದೇ ಇದ್ದರೆ ಇಂದು ನನ್ನ ಜೀವ ಹೋಗಿರುತ್ತಿತ್ತು. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬಂದರು. ಅವರನ್ನು ತಪಾಸಣೆ ಮಾಡಿ ಹೇಳಿದರು. ನೋಡಿ, ನಿಮ್ಮನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ತಂದು ಸೇರಿಸಿದ್ದರಿಂದ ನಿಮ್ಮ ಜೀವ ಉಳಿದಿದೆ. ನಿಮ್ಮ ದೇಹದಿಂದ ತುಂಬಾ ರಕ್ತಸ್ರಾವ ಆಗಿತ್ತು. ಇನ್ನು ಸ್ವಲ್ಪ ಸಮಯ ತಡವಾದರೂ ನಿಮ್ಮ ಜೀವ ಹೋಗುತ್ತಿತ್ತು. ಇದನ್ನು ಕೇಳಿದ ಆ ಮಹಿಳೆ ಉದಯ್ಗೆ ಕೈ ಮುಗಿದು ನೀನು ನನಗೆ ತುಂಬಾ ದೊಡ್ಡ ಉಪಕಾರ ಮಾಡಿದ್ದೀಯ ಎಂದು ಹೇಳುತ್ತಾ ಅವನಿಗೆ ಧನ್ಯವಾದ ತಿಳಿಸಿದರು ಮತ್ತು ಹೇಳಿದರು, ನಾನು ನಿನಗೆ ಏನಾದರೂ ಸಹಾಯವನ್ನು ಮಾಡಬೇಕೆಂದುಕೊಂಡಿದ್ದೇನೆ. ನನ್ನಿಂದ ನಿನಗೆ ಯಾವ ರೀತಿಯ ಸಹಾಯ ಬೇಕು ಕೇಳು. ಇದಕ್ಕೆ ಉದಯ್ ಹೇಳಿದ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ. ಇದು ನನ್ನ ಕರ್ತವ್ಯವಾಗಿತ್ತು, ನಾನದನ್ನು ಮಾಡಿದ್ದೇನೆ. ನನಗೆ ಯಾವ ಸಹಾಯವೂ ಬೇಡ. ನನಗೀಗ ಯಾವ ಹಣಕಾಸಿನ ಅವಶ್ಯಕತೆಯೂ ಇಲ್ಲ. ಅದಕ್ಕೆ ಆ ಮಹಿಳೆ ಹೇಳಿದಳು, ಸಹಾಯ ಬೇಡದಿದ್ದರೆ ಇಲ್ಲ, ನೀನು ನನ್ನ ಫೋನ್ ನಂಬರ್ ತೆಗೆದುಕೋ ಮತ್ತು ನಿನ್ನ ಫೋನ್ ನಂಬರ್ ನನಗೆ ಕೊಡು. ಯಾವಾಗ ಸಹಾಯ ಬೇಕಾದರೂ ನನಗೆ ಫೋನ್ ಮಾಡು ಮತ್ತು ನಿನ್ನ ಕೆಲಸದ ಮೇಲೆ ನೀನು ಈ ಕಡೆ ಬಂದರೆ ನನ್ನನ್ನು ಭೇಟಿಯಾಗು. ನಾನು ಖಂಡಿತ ನಿನ್ನನ್ನು ಬರಮಾಡಿಕೊಳ್ಳುತ್ತೇನೆ. ನಿನ್ನ ಹತ್ತಿರ ನಾನು ತುಂಬಾ ಮಾತನಾಡುವುದಿದೆ ಎಂದರು. ಅವರೊಂದಿಗೆ ಮಾತನಾಡಿ ಉದಯ್ ತನ್ನ ಕೆಲಸದ ಮೇಲೆ ಹೋದನು. ಟ್ರಕ್ ತೆಗೆದುಕೊಂಡು ಅವನು ತಲುಪಬೇಕಾದ ಸ್ಥಳಕ್ಕೆ ಹೋಗಿ ಅನ್ಲೋಡ್ ಮಾಡಿದನು. ಹೀಗೆ ಡ್ರೈವಿಂಗ್ ಕೆಲಸದಿಂದ ಐದಾರು ವರ್ಷದಲ್ಲಿ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಉಳಿತಾಯ ಮಾಡಿದನು. ಡ್ರೈವಿಂಗ್ ಕೆಲಸದಲ್ಲಿ ಶ್ರಮಪಟ್ಟು ದುಡಿದರೆ ದುಪ್ಪಟ್ಟು ಹಣವನ್ನು ಗಳಿಸಬಹುದು. ಹಾಗೆಯೇ ಉದಯ್ ಕೂಡ ಹಗಲು ರಾತ್ರಿ ಶ್ರಮಪಟ್ಟು ಹಣವನ್ನು ಸಂಪಾದಿಸಿದನು. ಈಗ ಅವನು ಬಾಡಿಗೆ ಟ್ರಕ್ ಅನ್ನು ಬಿಟ್ಟು ತನ್ನ ಸ್ವಂತ ಟ್ರಕ್ ಅನ್ನು ಖರೀದಿಸಿದನು. ಹೀಗೆ ಮೂರ್ನಾಲ್ಕು ತಿಂಗಳು ಕಳೆದವು. ಒಂದು ದಿನ ಕಾರ್ ಆಕ್ಸಿಡೆಂಟ್ನಲ್ಲಿ ಗಾಯಗೊಂಡು ಉದಯ್ನಿಂದ ಸಹಾಯ ಪಡೆದ ಆ ಮಹಿಳೆ ಉದಯ್ನಿಗೆ ಫೋನ್ ಮಾಡಿ ಹೇಳಿದಳು, ಮಗನೇ, ಐದಾರು ತಿಂಗಳುಗಳು ಕಳೆದು ಹೋದವು. ಆದರೆ ನೀನು ನನಗೆ ಫೋನ್ ಮಾಡಲಿಲ್ಲ ಮತ್ತು ಇಂದಿಗೂ ನನ್ನನ್ನು ಭೇಟಿಯಾಗಲು ಸಹ ಬರಲಿಲ್ಲ. ಇದಕ್ಕೆ ಉದಯ್ ಹೇಳಿದ, ಮೇಡಮ್, ನಾನು ನಾಳೆ ಮುಂಬೈಗೆ ಬರುವುದಿದೆ. ಅಲ್ಲಿ ನನಗೆ ಕೆಲಸವಿದೆ ಮತ್ತು ಸಾಮಾನುಗಳನ್ನು ಅನ್ಲೋಡ್ ಮಾಡುವುದಿದೆ. ನಾಳೆ ನಾನು ಮುಂಬೈಗೆ ಬಂದು ಕಾಲ್ ಮಾಡುತ್ತೇನೆ ಮತ್ತು ನಿಮ್ಮನ್ನು ಭೇಟಿಯಾಗುತ್ತೇನೆ. ಮುಂಬೈನಲ್ಲಿ ಆ ಮಹಿಳೆಯ ನಾಲ್ಕು ಸಾರಿ ಕಂಪನಿಗಳಿದ್ದವು. ಅವುಗಳನ್ನೆಲ್ಲ ಅವಳು ಒಬ್ಬಳೇ ನಡೆಸುತ್ತಿದ್ದಳು. ಅವಳ ಗಂಡ ತೀರಿಕೊಂಡಿದ್ದನು. ಇದರ ಹೊರತಾಗಿ ನಾಲ್ಕು ಫ್ಯಾಕ್ಟರಿಗಳಿದ್ದವು. ಮರುದಿನ ಉದಯ್ ಟ್ರಕ್ ಲೋಡ್ ಮಾಡಿಕೊಂಡು ಮುಂಬೈಗೆ ಹೋಗಿದ್ದನು. ಟ್ರಕ್ ಅನ್ಲೋಡ್ ಮಾಡುವುದಕ್ಕೆ ಬಿಟ್ಟು ಸುನೀತಾ ಅವರಿಗೆ ಫೋನ್ ಮಾಡಿ ಅವರನ್ನು ಭೇಟಿಯಾಗಲು ಅವರ ಮನೆಗೆ ಹೋದನು. ಆಕ್ಸಿಡೆಂಟ್ ಒಳಗಾದ ಮಹಿಳೆಯ ಹೆಸರು ಸುನೀತಾ. ಸುನೀತಾ ಅವರು ಉದಯ್ನನ್ನು ಆದರದಿಂದ ಬರಮಾಡಿಕೊಂಡರು ಮತ್ತು ತನ್ನ ಇಬ್ಬರು ಮಕ್ಕಳನ್ನು ಪರಿಚಯಿಸಿದರು. ಉದಯ್ನೊಂದಿಗೆ ಮಾತನಾಡುತ್ತಾ ಊಟ ಮುಗಿಸಿದರು. ಉದಯ್ ಆ ದಿನವನ್ನು ತುಂಬಾ ಖುಷಿಯಿಂದ ಕಳೆದನು. ಇದಾದ ಮೇಲೆ ಸುನೀತಾ ಅವರು ಉದಯ್ನಿಗೆ ಕುಟುಂಬದ ಬಗ್ಗೆ ಕೇಳಿದರು. ಅವನ ತಂದೆ ತಾಯಿಗಳ ಬಗ್ಗೆ, ಊರಿನ ಬಗ್ಗೆ ಕೇಳಿದರು. ಉದಯ್ ತನ್ನ ಜೀವನದಲ್ಲಿ ನಡೆದ ಹಿಂದಿನ ಘಟನೆಗಳನ್ನು ತಿಳಿಸಿದನು.
ತನ್ನ ತಾಯಿಯ ಆರೋಗ್ಯ ಸರಿಯಿಲ್ಲದಿರುವ ಕಾರಣ ಸಾಲ ಮಾಡಿ ಸಾಲ ತೀರಿಸಲಾಗದೆ ನನ್ನ ತಂದೆ ತಾಯಿಗಳು ದುಃಖಿಸುತ್ತಿರುವುದನ್ನು ಕಂಡು ಸಹಿಸಿಕೊಳ್ಳಲಾಗದೆ ಅವನು ಮನೆ ಬಿಟ್ಟು ಬಂದಿದ್ದನ್ನು ಹೇಳಿದನು. ಆದರೆ ನಾನು ನನ್ನ ತಂದೆ ತಾಯಿಯನ್ನು ನೋಡಲು ಈಗಲೇ ಊರಿಗೆ ಹೋಗುವುದಿಲ್ಲ. ತುಂಬಾ ಹಣವನ್ನು ಸಂಪಾದಿಸಿ ದೊಡ್ಡ ಶ್ರೀಮಂತನಾಗಿ ಆನಂತರ ಊರಿಗೆ ಹೊರಡುತ್ತೇನೆ ಎಂದನು. ಆಗ ಸುನೀತಾ ಅವರು ಕೇಳಿದರು, ನೀನೇಕೆ ಟ್ರಕ್ ಚಲಾಯಿಸುವ ಕೆಲಸವನ್ನು ಮಾಡುತ್ತಿರುವೆ? ನೀನು ಬೇರೆ ಕೆಲಸವನ್ನು ಮಾಡಬಹುದು. ನೋಡಲು ಬುದ್ಧಿವಂತನಂತೆ ಕಾಣುತ್ತಿರುವೆ. ಉದಯ್ ಸುನೀತಾ ಅವರಿಗೆ ಹೇಳಿದನು, ಮೇಡಂ, ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಹಳ್ಳಿಯನ್ನು ಬಿಟ್ಟು ಬಂದಿದ್ದೇನೆ. ನಾನು ಹನ್ನೆರಡು ವರ್ಷದವನಿದ್ದಾಗ ಊರು ಬಿಟ್ಟು ಬಂದಿದ್ದು. ಸುಮಾರು ಹದಿನೈದರಿಂದ ಹದಿನಾರು ವರ್ಷಗಳು ಕಳೆದಿವೆ. ನಾನು ಅನಾಥನಾಗಿ ಹಸಿವಿನಿಂದ ಕಂಗೆಟ್ಟಾಗ ನನಗೆ ಹೊಟ್ಟೆ ತುಂಬ ಊಟ ನೀಡಿದ್ದು ಇದೇ ಟ್ರಕ್. ನಾನು ಈ ಕೆಲಸವನ್ನು ಪ್ರೀತಿಸುತ್ತೇನೆ ಮತ್ತು ನನಗೆ ಈ ಕೆಲಸ ತುಂಬಾ ಹಿತವೆನಿಸುತ್ತದೆ. ಇದರಲ್ಲಿ ನಾನು ನಿಪುಣನಾಗಿದ್ದೇನೆ. ಹೀಗಾಗಿ ನಾನು ಈ ಕೆಲಸವನ್ನು ಮಾಡುತ್ತಿದ್ದೇನೆ. ಅದಕ್ಕೆ ಸುನೀತಾ ಅವರು ಹೇಳಿದರು, ನೀನು ನನಗೆ ಮೇಡಂ ಎಂದು ಕರೆಯಬೇಡ. ಅಮ್ಮ ಎಂದು ಕರೆ. ನಾನು ನಿನ್ನ ತಾಯಿ ಇದ್ದ ಹಾಗೆ. ನೀನು ನನ್ನ ಮಗನಿದ್ದ ಹಾಗೆ. ನಾನು ನಿನ್ನನ್ನು ಮಗ ಎಂದುಕೊಂಡಿದ್ದೇನೆ. ನಾನು ನಿನಗೆ ಏನನ್ನಾದರೂ ಸಹಾಯ ಮಾಡಬೇಕು ಎಂದುಕೊಂಡಿದ್ದೇನೆ. ಏಕೆಂದರೆ ನೀನು ಆ ದಿನ ನನ್ನ ಜೀವವನ್ನು ಉಳಿಸಿರುವೆ. ನನ್ನ ಬಳಿ ನಾಲ್ಕು ಫ್ಯಾಕ್ಟರಿ ಮತ್ತು ನಾಲ್ಕು ಸೀರೆ ಕಂಪನಿಗಳಿವೆ. ಅವುಗಳನ್ನೆಲ್ಲ ನಾನು ಒಬ್ಬಳೇ ನೋಡಿಕೊಳ್ಳುವುದು ಕಷ್ಟವಾಗುತ್ತಿದೆ. ನನ್ನ ಗಂಡ ಅನಾರೋಗ್ಯದಿಂದ ತೀರಿಕೊಂಡಿದ್ದಾರೆ. ನೀನು ನನ್ನ ಜೊತೆಗಿದ್ದು ನನ್ನ ವ್ಯವಹಾರವನ್ನು ನೋಡಿಕೊಂಡರೆ ನನಗೆ ತುಂಬಾ ಸಹಾಯವಾಗುತ್ತದೆ. ನಾನು ಒಬ್ಬಳೇ ಇದನ್ನೆಲ್ಲ ನೋಡಿಕೊಳ್ಳುವುದು ಕಷ್ಟವಾಗುತ್ತಿದೆ. ನಾನು ತುಂಬಾ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತಿದೆ. ನೀನು ನನ್ನ ಜೊತೆಗಿದ್ದರೆ ನನಗೆ ತುಂಬಾ ಅನುಕೂಲವಾಗುತ್ತದೆ ಎಂದರು. ಉದಯ್ ಸುನೀತಾ ಅವರ ಮಾತನ್ನು ಒಪ್ಪಲಿಲ್ಲ. ಅವನು ಹೇಳಿದನು, ನನ್ನ ಹತ್ತಿರ ಸ್ವಂತ ಟ್ರಕ್ ಇದೆ. ನಾನು ಈ ಕೆಲಸವನ್ನೇ ಮಾಡುತ್ತೇನೆ. ನನಗೆ ಇದು ಅನ್ನ ನೀಡಿದ ಕೆಲಸ. ನನ್ನ ಕಷ್ಟಕಾಲದಲ್ಲಿ ನನ್ನ ಕೈ ಹಿಡಿದಿದೆ. ಇದಕ್ಕೆ ಸುನೀತಾ ಅವರು ಹೇಳಿದರು, ನಿನಗೆ ಇದರಿಂದ ಯಾವುದೇ ರೀತಿಯ ನಷ್ಟವಾಗಲು ನಾನು ಬಿಡುವುದಿಲ್ಲ. ನೀನು ನಿನ್ನ ಟ್ರಕ್ ಅನ್ನು ಬಾಡಿಗೆಗೆ ಬೇರೆಯವರಿಗೆ ಕೊಡು. ಅದರಿಂದ ನಿನಗೆ ಆದಾಯ ಬರುತ್ತದೆ ಮತ್ತು ನೀನು ನನ್ನ ಕಂಪನಿಗಳನ್ನು ನೋಡಿಕೊಂಡರೆ ನಾನು ನಿನಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಕೊಡುತ್ತೇನೆ. ಇದರಿಂದ ನಿನ್ನ ಆದಾಯ ಡಬಲ್ ಆಗುತ್ತದೆ. ಆ ಕಡೆ ನಿನಗೆ ಟ್ರಕ್ ನಿಂದ ಆದಾಯ ಬರುತ್ತದೆ. ಸುನೀತಾ ಅವರ ಆಫರ್ ಉದಯನಿಗೆ ಇಷ್ಟವಾಯಿತು ಮತ್ತು ಅವರ ಕಂಪನಿಯಲ್ಲಿ ಕೆಲಸ ಮಾಡಲು ಒಪ್ಪಿಕೊಂಡನು. ತನ್ನ ಟ್ರಕ್ ಅನ್ನು ತನ್ನ ಸ್ನೇಹಿತನಿಗೆ ಬಾಡಿಗೆಗೆ ಕೊಟ್ಟನು ಮತ್ತು ತಿಂಗಳ ಬಾಡಿಗೆಯನ್ನು ಸರಿಯಾಗಿ ಕೊಡಬೇಕೆಂದು ತಿಳಿಸಿದನು. ಮರುದಿನದಿಂದಲೇ ಸುನೀತಾ ಅವರ ಜೊತೆ ಅವರ ಕಂಪನಿ ಕೆಲಸಕ್ಕೆ ಹೋದನು. ಅವನು ಟ್ರಕ್ ಬಿಸಿನೆಸ್ ಮಾಡುತ್ತಿದ್ದರಿಂದ ಅವನಿಗೆ ಬಿಸಿನೆಸ್ ಬಗ್ಗೆ ತಿಳುವಳಿಕೆ ಇತ್ತು. ಹೀಗಾಗಿ ಅವನು ಸೀರೆ ಕಂಪನಿಯನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದನು. ಹೀಗೆ ಮತ್ತೆ ಎರಡು ಮೂರು ವರ್ಷಗಳು ಕಳೆದು ಹೋದವು. ಸುನೀತಾ ಅವರು ಉದಯನಿಗೆ ಒಂದು ಮನೆಯನ್ನು ಖರೀದಿಸಿಕೊಟ್ಟರು. ಉದಯ್ ಆ ಮನೆಯಲ್ಲಿ ಉಳಿದುಕೊಂಡು ಕಂಪನಿಯ ವ್ಯವಹಾರವನ್ನು ನಡೆಸಿದನು. ಈಗ ಉದಯ್ ಕೋಟ್ಯಾಧಿಪತಿ ಮತ್ತು ದುಬಾರಿ ಕಾರನ್ನು ಖರೀದಿಸಿದನು. ದೊಡ್ಡ ದೊಡ್ಡ ಬಿಸಿನೆಸ್ ಮ್ಯಾನ್ ಗಳನ್ನು ಭೇಟಿಯಾಗುವ ಅವಕಾಶ ಅವನಿಗೆ ಸಿಕ್ಕಿತು. ಈಗ ಅವನ ಪೂರ್ತಿ ಜೀವನವೇ ಬದಲಾಗಿತ್ತು. ಸುನೀತಾ ಅವರನ್ನು ಉದಯ್ ತನ್ನ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದನು. ಅವರು ಸಹ ಉದಯ್ನನ್ನು ಮಗನಂತೆ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಸುನೀತಾ ಅವರು ಉದಯನಿಗೆ ಫೋನ್ ಮಾಡಿ, ನಾಳೆ ಅರ್ಜೆಂಟ್ ಕೆಲಸದ ಮೇಲೆ ಎಲ್ಲಿಗೋ ಹೋಗುವುದಿದೆ, ನೀನು ತಯಾರಾಗಿರು ಎಂದು ಹೇಳಿದರು. ಮರುದಿನ ಉದಯ್ ಒಳ್ಳೆಯ ದುಬಾರಿ ಸೂಟ್ ಬೂಟ್ ಹಾಕಿಕೊಂಡು ತಯಾರಾಗಿ ಮನೆಯಿಂದ ಹೊರಗಡೆ ಬಂದನು. ಹೊರಗಡೆ ಬರುತ್ತಿದ್ದಂತೆ ಒಂದು ದುಬಾರಿ ಕಾರ್ ಅವನಿಗಾಗಿ ಕಾಯುತ್ತಿತ್ತು. ಅವನು ಹೊರಗಡೆ ಬಂದು ಕಾರಿನಲ್ಲಿ ಕುಳಿತುಕೊಂಡನು. ಅದರಲ್ಲಿ ಸುನೀತಾ ಅವರು ಈ ಮೊದಲೇ ಕುಳಿತುಕೊಂಡಿದ್ದರು.
ಕಾರ್ ಹೊರಟಿತ್ತು. ಅವರು ಕಾರಿನಲ್ಲಿ ರೈಲ್ವೆ ಸ್ಟೇಷನ್ನಿಗೆ ಬಂದಿದ್ದರು. ಸುನೀತಾ ಅವರು ಮೊದಲೇ ರೈಲ್ವೆ ಟಿಕೆಟ್ ಬುಕ್ ಮಾಡಿದ್ದರು. ರೈಲ್ವೆ ಬಂದ ನಂತರ ಇಬ್ಬರು ರೈಲ್ವೆ ಒಳಗೆ ಹೋಗಿ ಕುಳಿತುಕೊಂಡರು. ಛತ್ತೀಸ್ಗಢ ರೈಲ್ವೆ ನಿಲ್ದಾಣ ಬರುತ್ತಿದ್ದಂತೆ ಸುನೀತಾ ಅವರು ಉದಯ್ಗೆ ಹೇಳಿದರು. ಮಗನೇ, ನಾವು ಇಲ್ಲೇ ಇಳಿದುಕೊಳ್ಳಬೇಕು ಎನ್ನುತ್ತಾ ಇಬ್ಬರು ಕೆಳಗಿಳಿದರು. ಛತ್ತೀಸ್ಗಢ ನೋಡುತ್ತಿದ್ದಂತೆ ಉದಯ್ನಿಗೆ ಸುಳಿವು ಸಿಕ್ಕಿತು. ಸುನೀತಾ ಅಮ್ಮ ನನ್ನನ್ನು ತಮ್ಮ ಹಳ್ಳಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ನನ್ನ ತಂದೆ ತಾಯಿಯನ್ನು ಭೇಟಿ ಮಾಡಿಸಲು ನನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ತಿಳಿಯಿತು. ರೈಲ್ವೆ ನಿಲ್ದಾಣದಿಂದ ಹೊರಗಡೆ ಬಂದು ನೋಡಿದರೆ ಹತ್ತರಿಂದ ಹದಿನೈದು ಕಾರುಗಳು ನಿಂತಿದ್ದವು. ಸುನೀತಾ ಅವರು ಮೊದಲೇ ತಾವು ಬರುವುದರೊಳಗೆ ಕಾರುಗಳನ್ನು ತೆಗೆದುಕೊಂಡು ಬಂದು ತಮಗೋಸ್ಕರ ಕಾಯಲು ತಿಳಿಸಿದ್ದರು. ಸುನೀತಾ ಮತ್ತು ಉದಯ್ ಕಾರಿನಲ್ಲಿ ಕುಳಿತುಕೊಂಡು ಊರಿನ ಕಡೆ ಹೊರಟರು. ಅವರ ಕಾರಿನ ಹಿಂದೆ ಹತ್ತು ಹದಿನೈದು ಕಾರುಗಳು ಹೊರಟವು. ಯಾರಾದರೂ ರಾಜಕೀಯ ಮುಖಂಡರು ಬಂದರೆ ಹೇಗೆ ಅವರ ಕಾರಿನ ಹಿಂದೆ ಹತ್ತು ಹದಿನೈದು ಕಾರುಗಳು ಬರುತ್ತವೆಯೋ ಹಾಗೆ ಉದಯ್ ಕೂಡ ಬಂದಿದ್ದರು. ಆ ಹಳ್ಳಿಯ ಜನರು ತಮ್ಮ ಊರಿಗೆ ಇಷ್ಟೊಂದು ವಿಐಪಿ ಕಾರುಗಳು ಬಂದಿರುವುದನ್ನು ನೋಡಿ ದಂಗಾಗಿ ಹೋದರು. ನಮ್ಮ ಹಳ್ಳಿಗೆ ಇಷ್ಟು ದುಬಾರಿ ಕಾರಿನಲ್ಲಿ ಯಾವ ವಿಐಪಿಗಳು ಬಂದಿದ್ದಾರೆ ಎಂದುಕೊಳ್ಳುತ್ತಾ ಅವರು ಹಾಕಿಕೊಂಡಿರುವ ಬಟ್ಟೆಗಳನ್ನು ನೋಡಿ ಊರಿನ ಜನರು ಬೆರಗಾಗಿ ನೋಡುತ್ತಿದ್ದರು. ಕಾರುಗಳು ಬಂದು ಉದಯನ ಮನೆ ಮುಂದೆ ನಿಂತವು. ಉದಯನ ತಂದೆ ತಾಯಿಗಳು ಹೊರಗಡೆ ಕುಳಿತಿದ್ದರು. ತಮ್ಮ ಮನೆಯ ಎದುರು ಇಷ್ಟೊಂದು ಕಾರುಗಳು ಬಂದು ನಿಂತಿರುವುದನ್ನು ನೋಡಿ ಗಾಬರಿಯಾದರು. ಇಷ್ಟೊಂದು ಜನರು ಇಲ್ಲಿ ಏನು ಮಾಡಲು ಬಂದಿರಬಹುದು ಎಂದು ಚಿಂತಿಸತೊಡಗಿದರು. ಉದಯ್ ಕಾರಿನಿಂದ ಇಳಿದು ತನ್ನ ತಂದೆ ತಾಯಿ ಬಳಿ ಹೋಗಿ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದನು. ಅವನ ತಂದೆ ತಾಯಿಗೆ ಏನೂ ಅರ್ಥವಾಗಲಿಲ್ಲ. ಇವರು ಯಾರು ಮತ್ತು ಈ ಹುಡುಗ ಏಕೆ ನಮ್ಮ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುತ್ತಿದ್ದಾನೆ ಎಂದುಕೊಳ್ಳುತ್ತಿದ್ದರು. ಸೂಟ್ ಬೂಟ್ ಹಾಕಿಕೊಂಡು ದುಬಾರಿ ಕಾರಿನಲ್ಲಿ ಬಂದಿರುವ ಉದಯ್ನನ್ನು ಅವರು ಗುರುತಿಸಲಿಲ್ಲ. ಏಕೆಂದರೆ ಅವನ ಮುಖ ಚಹರೆ ಈಗ ಪೂರ್ತಿಯಾಗಿ ಬದಲಾಗಿತ್ತು. ಅವನು ಹನ್ನೆರಡು ವರ್ಷದವನಿದ್ದಾಗ ಅವನ ತಂದೆ ತಾಯಿಗಳು ಅವನನ್ನು ನೋಡಿದ್ದು. ಈಗ ಅವನಿಗೆ ಹತ್ತಿರ ಮೂವತ್ತು ವರ್ಷವಾಗಿತ್ತು. ಅವನು ಗುರುತಿಸಲಾಗದಷ್ಟು ಬದಲಾಗಿದ್ದ. ಉದಯ್ ಹೇಳಿದನು, ಅಪ್ಪ ನಾನು ನಿಮ್ಮ ಮಗ ಉದಯ್. ಅವನ ಮಾತನ್ನು ಕೇಳಿ ಅವರಿಗೆ ಅಚ್ಚರಿಯಾಯಿತು. ಅವರು ತಮ್ಮ ಮಗನನ್ನು ಅಪ್ಪಿಕೊಂಡು ಅಳುತ್ತಿದ್ದರು. ಕಳೆದು ಹೋದ ತಮ್ಮ ಮಗ ಪುನಃ ಸಿಕ್ಕಿದ್ದರಿಂದ ಅವರಿಗೆ ತುಂಬಾ ಸಂತೋಷವಾಯಿತು. ಕೆಲವಷ್ಟು ನಿಮಿಷ ಆ ಮನೆಯಲ್ಲಿ ಮೌನ ಆವರಿಸಿತು. ನಂತರ ಅವನ ತಂದೆ ತಾಯಿಗಳು ಕೇಳಿದರು, ನೀನು ಆ ದಿನ ನಮ್ಮನ್ನೆಲ್ಲ ಬಿಟ್ಟು ಎಲ್ಲಿಗೆ ಹೋಗಿದ್ದೆ? ಉದಯ್ ನಡೆದ ಎಲ್ಲಾ ಘಟನೆಯನ್ನು ಅವರಿಗೆ ವಿವರಿಸಿ ಹೇಳಿದ. ನಂತರ ಅವನು ತಂದೆ ತಾಯಿಗಳಿಗೆ ಕೇಳಿದನು, ನಾನು ಇಲ್ಲಿಂದ ಹೋದ ಮೇಲೆ ಆ ಜಮೀನಿನ ವಿಷಯ ಏನಾಯಿತು ಎಂದು. ಅವನ ತಂದೆ ತಾಯಿ ಹೇಳಿದರು, ನೀನು ಮನೆ ಬಿಟ್ಟು ಹೋದ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆವು. ಯಾಕೆಂದರೆ ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲು ಶುರು ಮಾಡಿದ್ದರು. ನಮಗೆ ತೊಂದರೆ ಕೊಡಲು ಜಮೀನ್ದಾರರೇ ನಿನ್ನನ್ನು ಕಿಡ್ನಾಪ್ ಮಾಡಿ ಎಲ್ಲೋ ಬಚ್ಚಿಟ್ಟಿದ್ದಾರೆಂದು ನಮಗೆ ಅನಿಸಿತು. ಹೀಗಾಗಿ ನಾವು ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟೆವು. ನಾವು ಸುಮಾರು ನಾಲ್ಕೈದು ವರ್ಷ ನಿನ್ನನ್ನು ಹುಡುಕಿದೆವು. ಎಲ್ಲಿಯೂ ನಿನ್ನ ಸುಳಿವು ಸಿಗದಿದ್ದಾಗ ನೀನು ಈ ಪ್ರಪಂಚವನ್ನು ಬಿಟ್ಟು ಹೋಗಿರಬಹುದು ಎಂದು ತಿಳಿದುಕೊಂಡು ನಿನ್ನನ್ನು ಹುಡುಕುವುದನ್ನು ನಿಲ್ಲಿಸಿದೆವು. ಆದರೆ ನೀನು ಇಂದು ನಮ್ಮೆದುರು ಈ ರೀತಿ ಬಂದು ನಿಂತಿರುವುದು ನಮ್ಮಿಂದ ನಂಬಲಾಗುತ್ತಿಲ್ಲ. ಆ ಹಳ್ಳಿಯ ಜನರು ಉದಯ್ ಮೊದಮೊದಲು ಮನೆ ಬಿಟ್ಟು ಹೋಗಿದ್ದಾನೆ ಎಂದು ಅಂದುಕೊಂಡಿದ್ದರು. ಆನಂತರ ಅವನ ಸುಳಿವು ಎಲ್ಲೂ ಸಿಗದಿದ್ದಾಗ ಅವನು ಸತ್ತು ಹೋಗಿದ್ದಾನೆ ಎಂಬ ಸುದ್ದಿಯನ್ನು ಹಬ್ಬಿಸಿದರು.
ಆದರೆ ಇಂದು ಆ ಹುಡುಗ ಬದುಕಿ ಬಂದಿದ್ದಾನೆ, ಅದು ಕೋಟ್ಯಾಧಿಪತಿಯಾಗಿ ಎಂಬ ಮಾತು ಹಳ್ಳಿಯಲ್ಲಿ ಹಬ್ಬಿತು. ನಂತರ ಉದಯ್ ಸುನೀತಾ ಅವರನ್ನು ತನ್ನ ತಂದೆ ತಾಯಿಗೆ ಪರಿಚಯ ಮಾಡಿಕೊಟ್ಟನು. ಅವರು ತುಂಬಾ ಸಮಯ ಅಲ್ಲೇ ಮಾತನಾಡುತ್ತಾ ಕುಳಿತುಕೊಂಡರು. ಹಳ್ಳಿಯ ಜನರ ಆತಿಥ್ಯವನ್ನು ಕಂಡು ಸುನೀತಾ ಅವರಿಗೆ ತುಂಬಾ ಸಂತೋಷವಾಯಿತು. ಅವರು ಆ ದಿನ ಅಲ್ಲೇ ಉಳಿದು ಮರುದಿನ ಮುಂಬೈಗೆ ಹೊರಟು ನಿಂತರು. ಆದರೆ ಉದಯ್ ಮೂರ್ನಾಲ್ಕು ದಿವಸ ಅಲ್ಲೇ ಉಳಿದುಕೊಂಡು ತನ್ನ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡನು ಮತ್ತು ತನ್ನ ಹಳೆಯ ಸ್ನೇಹಿತರು, ಹಳ್ಳಿಯ ಜನರ ಕಷ್ಟ ಸುಖಗಳನ್ನು ಕೇಳಿ ಅವರಿಗೆ ಸಹಾಯವನ್ನು ಮಾಡಿದನು. ಮೂರ್ನಾಲ್ಕು ದಿನಗಳ ನಂತರ ಅವನು ತನ್ನ ತಂದೆ ತಾಯಿ ಮತ್ತು ತಂಗಿಯನ್ನು ಕರೆದುಕೊಂಡು ಮುಂಬೈಗೆ ಬಂದನು. ಮುಂಬಯಿಯ ತನ್ನ ಮನೆಯಲ್ಲಿ ತನ್ನ ತಂದೆ ತಾಯಿ ಮತ್ತು ತನ್ನ ತಂಗಿ ಜೊತೆ ತುಂಬಾ ಸಂತೋಷವಾಗಿ ದಿನಗಳನ್ನು ಕಳೆದನು. ಒಂದು ವರ್ಷದ ನಂತರ ಅವನು ತನ್ನ ತಂಗಿಗೆ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿದನು. ಈಗ ಅವನು ತನ್ನ ತಂದೆ ತಾಯಿಗಳ ಜೊತೆ ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾನೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.